ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಯೂಟ್ಯೂಬ್ ಬಗ್ಗೆ. ಯೂಟ್ಯೂಬಲ್ಲಿ ನಮಗೆ ಹೇಗೆ ದುಡ್ಡು ಬರುತ್ತೆ, ಏನೇನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನಾನು ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ತಾ ಇದ್ದೀನಿ. ವೈ ಟಿ ಇದು ಚಾನಲ್ಲು, ಓಕೆನಾ? ನಾವು ಏನೇನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀವಿ, ಎಷ್ಟು ವ್ಯೂಸ್ ಬಂದಿದೆ, ಲೈಕ್ಸ್ ಬಂದಿದೆ, ಹಾಗೆ ಇಲ್ಲಿ ಲೇಟೆಸ್ಟ್ ಕಮೆಂಟ್ಸು ಏನೇನು ಬಂದಿದೆ ಅದ್ರ ಬಗ್ಗೆ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಅದಾದಮೇಲೆ ನಾವು ಮನಿ ಮೇಲೆ ಎಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇವಾಗ ನೀವು ನೋಡ್ತಾ ಇದ್ದೀರಲ್ವಾ ನೋಡಿ, ಅಲ್ಲಿ ಅದರಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗೆ ತ್ರೀ ತೌಸಂಡ್ ಅವರ್ಸು ಕಂಪ್ಲೀಟ್ ಆಗಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ತ್ರೀ ತೌಸಂಡ್ ಅವರ್ಸು ಕಂಪ್ಲೀಟ್ ಆಗಬೇಕು. ಹಾಗೆಯೇ ನೈಂಟಿ ಡೇಸ್ಗೆ ನಮಗೆ ತ್ರೀ ಮಿಲಿಯನು ಕಂಪ್ಲೀಟ್ ಆಗಬೇಕು, ಸರಿನಾ? ಇದು ಬಂದುಬಿಟ್ಟು ಫಸ್ಟ್ ಎಲಿಜಿಬಿಲಿಟಿ, ಕರೆಕ್ಟಾಗಿ ನೋಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಒನ್ ಇಯರ್ಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗೆ ನಮಗೆ watch hour three thousand hours complete ಆಗಬೇಕು. ಅದೇ ಥರನೇ ಇಲ್ಲಿ ಒನ್ ಇಯರ್ಗೆ ಇನ್ನೊಂದು ಎಜಿ ಎಲಿಜಿಬಿಲಿಟಿ ಬಂದುಬಿಟ್ಟು ಒನ್ ಇಯರ್ಗೆ four thousand hours watch hour complete ಆಗಬೇಕು. ಅದೇ ಥರನೇ ಶಾರ್ಟ್ಸ್ ವ್ಯೂಸು ನಮಗೆ shorts views four million complete ಆಗಬೇಕು, ಫೋರ್ ಮಿಲಿಯನ್ ವ್ಯೂಸ್ ಕಂಪ್ಲೀಟ್ ಆಗಬೇಕು. ಅದೇ ಥರನೇ ಇಲ್ಲಿ ನೋಡ್ಬೋದು ನೀವು, ಇದು ಇದು ಬ್ಲೂ ಮಾರ್ಕ್ ಇದೆಯಲ್ಲ, ನಾ ಅದು ವ್ಯೂಸು, ಅದು ಯಾವ ಟೈಮಿಗೆ ವ್ಯೂಸ್ ಬಂದಿದೆ, ಎಷ್ಟು ವ್ಯೂಸ್ ಬಂದಿದೆ ಒನ್ ಅವರ್ಗೆ, ಒನ್ ಮಿನಿಟ್ಗೆ, ಅದ್ರ ಬಗ್ಗೆ ಡೀಟೇಲ್ಸು ಇಲ್ಲಿದೆ ನೋಡಿ. ನೋಡ್ತಾ ಇದ್ದೀರಲ್ಲ, ಯಾವ ಟೈಮಲ್ಲಿ ನಮಗೆ ಎಷ್ಟು ವ್ಯೂಸ್ ಬಂದಿದೆ, ಯಾವ ವಿಡಿಯೋ ಯಾವ ಟೈಮಲ್ಲಿ ಹೋಗಿದೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಡೀಟೇಲ್ಸಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದು video twenty K, fourteen K ಆ ಥರ ಎಲ್ಲ ವ್ಯೂಸು ಹೋಗಿದೆ ನೋಡಿ. ಇದು ಬಂದುಬಿಟ್ಟು ನಾವು ವೀಡಿಯೋ ಹಾಕಿರೋಂಥ ಇದು ಇದು over all view, watch time ಎಷ್ಟಾಗಿದೆ ಅಂತ ಹೇಳಿ ಏಯ್ಟ್ ಸಿಕ್ಸ್ಟಿ ಫೋರ್ ಅವರ್ಸ್ ಆಗಿದೆ. ಅದಾದಮೇಲೆ ಸಬ್ಸ್ಕ್ರೈಬರ್ ಎಷ್ಟು ಬಂದಿರೋ ಟು ಫಿಫ್ಟಿ ಸೆವೆನ್. ಹಾಗೆ ವ್ಯೂಸು ಈ ಪಕ್ಕದಲ್ಲಿ ವಾಚ್ ಟೈಮ್ ಪಕ್ಕದಲ್ಲಿರೋದಂತೂ ವ್ಯೂಸು. ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬ್ಲೂನ ಟಚ್ ಮಾಡ್ತಾ ಹೋದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಯಾವ ಟೈಮಲ್ಲಿ ಏನೇನು ಎಷ್ಟು ವ್ಯೂಸ್ ಬಂದಿದೆ ಅನ್ನೋದು ನೋಡ್ತಾ ಇದ್ರೆ. ಹೈ ಆ ಥರ ಬ್ಲೂ ಮಾರ್ಕು ಫುಲ್ಲು ಸ್ಟ್ರೈಟಾಗಿ ಹೋಗಿದ್ರೆ ಜಾಸ್ತಿ ವ್ಯೂಸ್ ಹೋಗಿದೆ ಅಂತ ಅರ್ಥ. ಮತ್ತು ಇವಾಗ ಮನಿ ಡಾಲರ್ ಸಿಂಬಲ್ ಇದೆಯಲ್ಲ, ಅಲ್ಲಿಗೆ ಬರೋಣ. ನೋಡಿ ನೀವು ಈ ಸಬ್ಸ್ಕ್ರೈಬರ್ ಎಷ್ಟಾಗಬೇಕು, ಮಿನಿಮಮ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಬೇಕು. ಅದಾದಮೇಲೆ ಒನ್ ವಿಡಿಯೋ ನೈಂಟಿ ಡೇಸಲ್ಲಿ ಒಂದು ವೀಡಿಯೋ ಅಂತೂ ಅಪ್ಲೋಡ್ ಮಾಡಿರಬೇಕು, ಸರಿನಾ? ಇದನ್ನು ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸು ಮಿನಿಮಮ್ ಆಗಬೇಕು. ಒನ್ ತ್ರೀ ನೈಂಟಿ ಡೇಸ್ಗೆ ಒನ್ ವೀಡಿಯೋ ಅಪ್ಲೋಡ್ ಮಾಡಿರಬೇಕು. ಅದೇ ಥರ ನಮಗೆ three thousand hours watch hours three sixty five ಡೇಸಲ್ಲಿ ಕಂಪ್ಲೀಟ್ ಆಗಿರಬೇಕು. ಅದಾದಮೇಲೆ public views and shorts views three million complete ಆಗಿರಬೇಕು, ಅದು ನೈಂಟಿ ಡೇಸ್ ಒಳಗಡೆ. ಕರೆಕ್ಟಾಗಿ ನೋಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ, ಆಮೇಲೆ ವೀಡಿಯೋ ಅರ್ಥ ಆಗೋದಿಲ್ಲ, ಸರಿನಾ?
YouTube ಚಾನಲ್ಗೆ ಮಾನಿಟೈಸ್ ಆಗಬೇಕಂದ್ರೆ ನಮಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ four thousand watching hours complete ಆಗಬೇಕು. ಅದಾದಮೇಲೆ ತೌಸಂಡ್ ಸಬ್ಸ್ಕ್ರೈಬರ್ ಆಗಿರಬೇಕು. ಅದಾದಮೇಲೆ ನೀವು ಶಾರ್ಟ್ಸ್ ವೀಡಿಯೋಸ್ ಹಾಕಿ ಹಾಕ್ತಾಯಿದ್ರೆ four million views thirty ninety ಡೇಸಲ್ಲಿ ಕಂಪ್ಲೀಟ್ ಆಗಿರಬೇಕು. ಹಾಗಿದ್ರೆ ಮಾತ್ರ ನಮ್ಮ ಚಾನಲ್ಲು ಮಾನಿಟೈಸ್ ಆಗುತ್ತೆ, ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂದರೆ ಯಾವುದೇ ಅಂಥ ರೀತಿಯ ದುಡ್ಡು ಬರೋಲ್ಲ, ಮಾನಿಟೈಸೇಷನು ಆಗೋದಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching.